ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಂಡೆನಲ್ಲಸಂದ್ರದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಯನ್ನು ಸ್ವಚ್ಛಗೊಳಿಸಿ ದೀಪ ಬೆಳಗಿಸಿ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾಚರಣೆ ಮಾಡುವ ಮೂಲಕ ಹನ್ನೊಂದನೇ ವರ್ಷದ ಮುಂಬೈ ಮಹಾಯಾತ್ರೆಗೆ ಚಾಲನೆ ನೀಡಿದ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು. ಇನ್ನು ಈ ವೇಳೆ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮಾತನಾಡಿ, ಮುಂಬೈ ಮಹಾಯಾತ್ರೆ ಅಂಗವಾಗಿ ಕಳೆದ ಒಂಬತ್ತು ವರ್ಷಗಳ ಕಾಲ ನಮ್ಮ ತಂದೆಯವರಾದ ದಿವಂಗತ ಜಿಗಣಿ ಶಂಕರ್ ಅವರು ನವೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಆರರವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಅಂಬೇಡ್ಕರ್ ಪ್ರತಿಮೆಯನ್ನು ನಿತ್ಯ ಶುದ್ಧೀಕರಿಸಿ ಹಾಗೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಜನರಿಗೆ ತಿಳಿಸುವ ಕೆಲಸವನ್ನು ಮಾಡಿಕೊಂಡು ಬರುತ್ತಿದ್ದರು ಹಾಗೂ ನೂರಾರು ಜನರನ್ನು ಡಿಸೆಂಬರ್ ಆರರಂದು ಚೈತ್ಯ ಭೂಮಿಗೆ ಕರೆದುಕೊಂಡು ಹೋಗಿ ಅಂಬೇಡ್ಕರ್ ಅವರ ಸಮಾಧಿ ಬಳಿ ಹೋಗಿ ಸಮಾಧಿಗೆ ಪುಷ್ಪಾಚರಣೆ ಮಾಡಿ ಬರುತ್ತಿದ್ದರು ಎಂದರು. ಇನ್ನು ಜಿಗಣಿ ಶಂಕರ್ ಅವರ ಆಶಯಗಳನ್ನು ಮತ್ತು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಜನರಿಗೆ ತಿಳಿಸುವ ಉದ್ದೇಶದಿಂದ ನಾವು ಕೂಡ ಕಳೆದ ಎರಡು ವರ್ಷಗಳಿಂದ ಕರ್ನಾಟಕ ರಿಪಬ್ಲಿಕನ್ ಸೇನೆ ವತಿಯಿಂದ ಮುಂಬೈ ಮಹಾಯಾತ್ರೆ ಹಮ್ಮಿಕೊಂಡು ನವೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಆರರವರೆಗೆ ನಿತ್ಯ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನು ಸ್ವಚ್ಛಗೊಳಿಸಿ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಜನರಿಗೆ ತಿಳಿಸುವ ಕೆಲಸವನ್ನು ಮಾಡುತ್ತಿದ್ದು, ಅಂಬೇಡ್ಕರ್ ಅನುಯಾಯಿಗಳು ಹನ್ನೊಂದನೇ ಮುಂಬೈ ಮಹಾಯಾತ್ರೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೋರಾಟಗಾರರಾದ ಯಡವನಹಳ್ಳಿ ಕೃಷ್ಣಪ್ಪ, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯ ಕಾರ್ಯದರ್ಶಿ ಹೊಂಪಲಘಟ್ಟ ರವಿ, ಹೆನ್ನಗರ ಗ್ರಾಮ ಪಂಚಾಯಿತಿ ಸದಸ್ಯ ಡಾಕ್ಟರ್ ಕುಮಾರ್, ಹಾರಗತೆ ರುದ್ರಪ್ಪ, ಬಂಗಾರಪೇಟೆ ಪ್ರವೀಣ್, ವೆಂಕಟೇಶ್, ಬೊಮ್ಮಸಂದ್ರ ಮಂಜುನಾಥ್, ಬಿಬಿಎಂಪಿ ಅಧ್ಯಕ್ಷ ನರಸಿಂಹಣ್ಣ ಮತ್ತು ಭೀಮ ಬಂಧುಗಳು ಭಾಗವಹಿಸಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಒಂದು ಚೈತನ್ಯ, ಒಂದು ಸ್ಫೂರ್ತಿ. ಸೊ ಹಂಗಾಗಿ ಅಂಬೇಡ್ಕರ್ ಸಾಹೇಬರ ಹಾದಿಯಲ್ಲಿ ಸಾಗಿದಂಥ, ಅವರ ಸಿದ್ಧಾಂತಗಳನ್ನು ಇಟ್ಕೊಂಡು ಸಾಗಿದಂಥ ಜಿಗಣಿ ಶಂಕರ್ ಸಾಹೇಬರು ಅವರ ಜೀವಿತ ಕಾಲದಲ್ಲಿ ಪ್ರತಿ ವರ್ಷ ನವಂಬರ್ ತಿಂಗಳಲ್ಲಿ, ಪ್ರತಿನಿತ್ಯ ನವಂಬರ್ ತಿಂಗಳಲ್ಲಿ ಒಂದು ಹದಿನೈದು ದಿನಗಳ ಕಾಲ ನಿರಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ದಿನನಿತ್ಯ ಒಂದೊಂದು ಪ್ರತಿಮೆಯನ್ನು ಸ್ವಚ್ಛಗೊಳಿಸೋದ್ರ ಮೂಲಕ ಅವರು ಬ ಜೀವಿತ ಕಾಲದಲ್ಲಿ ಅದು ಮಾಡ್ತಾ ಬಂದಿದ್ದರು. ಅದಾದ ನಂತರ ಅವರು ನವಂಬರ್ ತಿಂಗಳಲ್ಲಿ ಅದು ಮುಗಿಸಿ ಡಿಸೆಂಬರ್ ಐದನೇ ತಾರೀಕುವರೆಗೂ ನಿರಂತರವಾಗಿ ಈ ಪ್ರತಿಮೆಗಳನ್ನು ಸ್ವಚ್ಛಗೊಳಿಸಿ ಡಿಸೆಂಬರ್ ಆರನೇ ತಾರೀಕು ಜಿಗಣಿ ಶಂಕರ್ ಸಾಹೇಬರ ಅನುಯಾಯಿಗಳನ್ನು, ಸಾವಿರಾರು ಜನ ಅನುಯಾಯಿಗಳನ್ನು ಅವರ ಬಾಬಾ ಸಾಹೇಬರ ಚೈತ್ರಭೂಮಿಗೆ ಕರೆದೊಯ್ಯತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಸೊ ಹಂಗಾಗಿ ಇವತ್ತು ಅವರ ಪುತ್ರ ಆದಂಥ ಮತ್ತು ಅವರ ಅಭಿಮಾನಿ, ಅವರ ಸಂಘಟನೆ ನಾಯಕರಾದಂಥ ನಾನು ಕೂಡ ಜಿಗಣಿ ಶಂಕರ್ ಸಾಹೇಬ್ರ ಅಭಿಮಾನಿ. ಸೊ ಹಂಗಾಗಿ ಅವ್ರು ಮಾಡಿದಂಥ ಕೆಲಸಗಳನ್ನು ನಾವು ಕೂಡ ಮಾಡಬೇಕು ಅಂತೇಳಿ ಇವತ್ತು ಈ ಪ್ರಾರಂಭ ಮಾಡಿದ್ದೇವೆ ಬಾಬಾ ಸಾಹೇಬರ ಪ್ರತಿಮೆಯನ್ನು ಸ್ವಚ್ಛಗೊಳಿಸೋ ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮ. ಮತ್ತು ನಾಳೆಯಿಂದ ನಿರಂತರವಾಗಿ ಡಿಸೆಂಬರ್ ಐದನೇ ತಾರೀಕುವರೆಗೂ ಕೂಡ ದಿನನಿತ್ಯ ಒಂದೊಂದು ಬಾಬಾ ಸಾಹೇಬರ ಪ್ರತಿಮೆಗಳನ್ನು ಸ್ವಚ್ಛಗೊಳಿಸಿ ನಂತರ ಡಿಸೆಂಬರ್ ಐದನೇ ತಾರೀಕು ಅವರ ಚೈತ್ರಭೂಮಿಗೆ ಹೋಗೋಂಥ ಕೆಲಸವನ್ನು ಮಾಡ ಮಾಡ್ತಾ ಇದ್ದೇವೆ. ಸೊ ಹಂಗಾಗಿ ಅವರು ನಡೆದು ಬಂದಂಥ ಹಾದಿಯಲ್ಲೇ ನಾವು ಅವರ ಅನುಯಾಯಿಗಳು ಮತ್ತು ಅವರ ಅಭಿಮಾನಿಗಳಾಗಿ ನಾವು ಕೂಡ ಅದೇ ಕೆಲಸವನ್ನು ಮಾಡ್ತೇವೆ. ಬಾಬಾ ಸಾಹೇಬರ ಹೆಸರನ್ನು ಅವರ ಸಿದ್ಧಾಂತದಲ್ಲಿ ಸಾಗೋದರ ಜೊತೆಗೆ ಜಿಗಣಿ ಶಂಕರ್ ಸಾಹೇಬರ ಸಿದ್ಧಾಂತದ ಸಿದ್ಧಾಂತವನ್ನು ಅಳವಡಿಸ್ಕೊಂಡು ನಾವು ಕೂಡ ಮುನ್ನಡಿತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸತತವಾಗಿ ವರ್ಷಗಳ ಕಾಲ ನಮ್ಮ ತಂದೆ ಚೈತ್ಯಭೂಮಿಗೆ ಹೋಗುವಂಥ ಕಾರ್ಯಕ್ರಮವನ್ನು ಮುಂಬೈ ಮಹಾಯಾತ್ರೆ ಅಂತ ಹೇಳಿ ನಾಮಕರಣ ಮಾಡಿ ಅದಕ್ಕೆ ಒಂದು ಅರ್ಥ ಕಲ್ಪಿಸ್ಕೊಟ್ಟಂಥ ಒಂದು ಕೆಲಸ ಮಾಡಿದರು. ಅದನ್ನು ಅದು ಆ ಪುಣ್ಯದ ಕೆಲಸವನ್ನು ನಾವು ಅದನ್ನು ಮುಂದಕ್ಕೆ ತಗೊಂಡೋಗೋಂಥ ಒಂದು ಕೆಲಸ ಮಾಡಬೇಕಂತ ನಮ್ಮ ಸಂಘಟನೆಯವರು ನಾವೆಲ್ಲ ಸೇರಿ ಮುಂಬೈ ಮಹಾಯಾತ್ರೆಯನ್ನು ಕೈ ಬಿಡೋದು ಬೇಡ, ಒಂದು ಪುಣ್ಯ ಕೆಲಸವನ್ನು ನಾವು ಸದಾಕಾಲ ಅದನ್ನು ಸಾಕಬೇಕು ಸಾಗಿಸ್ಬೇಕು. ಅದಕ್ಕಾಗಿ ಮುಂಬೈ ಮಹಾಯಾತ್ರೆಗೆ ಪ್ರತಿ ವರ್ಷ ಏನು ನಮ್ಮ ತಂದೆಯವರು ನಡ್ಸ್ಕೊಂಬರ್ತಿದ್ದಂಥ ಕೆಲಸವನ್ನು ನಾವು ಅದೇ ರೀತಿ ಮುಂದುವರ್ಸೋಣ ಅಂತ ಹೇಳಿ ಪ್ರತಿ ಬೆಂಗಳೂರಲ್ಲಿರ್ತಕ್ಕಂಥ ಎಲ್ಲ ಪ್ರತಿಮೆಗಳನ್ನು ಸ್ವಚ್ಛಗೊಳಿಸಿ ಒಂದು ಗರ್ಭಿತವಾದ ಒಂದು ಕಾರ್ಯಕ್ರಮ ಹೇಳಿ ನಾವು ಈ ಕೆಲಸವನ್ನು ಮಾಡ್ತಾಯಿದ್ವಿ. ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ನಾಯಕರಿಗೆ ಎಲ್ಲರಿಗೂ ಒಂದು ಸ್ಫೂರ್ತಿ ತುಂಬಿ ಅವ್ರಿಗೂ ಅವರಲ್ಲೂ ಮತ್ತು ನಮ್ಮ ದಲಿತ ಸಮುದಾಯದಲ್ಲೂ ಒಂದು ಅರ್ಧ ಒಂದು ಇಚ್ಛಾಶಕ್ತಿ ಬರಲಿ, ಇಂಥ ಕೆಲಸಗಳು ಮಾಡಿ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಜ್ಞಾನದ ಸಂಕೇತ, ಸಮಾನತೆಯ ಸಂಕೇತವಾದಂಥ ಬಾಬಾ ಸಾಹೇಬರ ಪುತ್ಥಳಿಗಳನ್ನು ಸ್ವಚ್ಛಗೊಳಿಸಿ ಪುಷ್ಪಮಾಲೆಯನ್ನು ಅರ್ಪಿಸಿ ಯುವ ಪೀಳಿಗೆಗೆ ಒಂದು ಅರಿವನ್ನು ಮೂಡಿಸೋ ನಿಟ್ಟಿನಲ್ಲಿ ಚೈತ್ಯಭೂಮಿಯ ಮುಂಬೈ ಮಹಾಯಾತ್ರೆಯನ್ನು ಜಿಗಣಿ ಶಂಕರ್ ಸಾಹೇಬರು ಪ್ರತಿ ವರ್ಷ ಕೈಗೊಳ್ತಿದ್ರು. ಅವರ ನಂತರ ಅವರ ಮಗ ಪ್ರಜ್ವಲ್ ಶಂಕರ್ ಅವರ ನೇತೃತ್ವದಲ್ಲಿ ಜಿಗಣಿ ಶಂಕರ್ ಸಾಹೇಬರ ತೋರಿಸ್ಕೊಟ್ಟಂಥ ಒಂದು ಹಾದಿಯಲ್ಲಿ ಪ್ರತಿ ವರ್ಷ ಬಾಬಾ ಸಾಹೇಬರ ಪುತ್ಥಳಿಗಳನ್ನು ಸ್ವಚ್ಛಗೊಳಿಸಿ ಡಿಸೆಂಬರ್ ನಾಲ್ಕರಂದು ವಿಧಾನಸೌಧದ ಮುಂದೆ ಇರುವ ಬಾಬಾ ಸಾಹೇಬರ ಪುತ್ಥಳಿ ಬಳಿ ಸಮಾರೋಪ ಒಂದು ಕಾರ್ಯಕ್ರಮವನ್ನು ನಡೆಸಿ ನಂತರ ಮುಂಬೈ ಮಹಾಯಾತ್ರೆಯನ್ನು ಕೈಗೊಳ್ತಿದ್ದೀವಿ ಈ ವರ್ಷವೂ ಸಹ. ಈ ಜಿಗಣಿ ಶಂಕರ್ ಸಾಹೇಬರು ಏನು ತೋರಿಸ್ಕೊಟ್ಟಿದ್ದಾರೋ ಅದನ್ನು ನಾವು ಚಾಚು ತಪ್ಪದೆ ಮಾಡ್ಕೊಬರ್ತೀವಿ. ಇದರ ಉದ್ದೇಶ ಮುಂದಿನ ಯುವ ಪೀಳಿಗೆಯನ್ನು ಸಹ ಈ ರೀತಿಯಾದ ಒಂದು ಸಮಾಜಕ್ಕೆ ಸಮಾನತೆಯ ಒಂದು ಸಂದೇಶವನ್ನು ಸಾರೋ ಒಂದು ಕಾರ್ಯಕ್ರಮದಲ್ಲಿ ತೊಡಸ್ಕೊಳ್ಬೇಕಂತೇಳಿ ದೂರದೃಷ್ಟಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಜಿಗಣಿ ಶಂಕರ್ ಸಾಹೇಬರು ರೂಪಿಸಿದರು. ಅದು ಮುಂಬೈ ಮಹಾಯಾತ್ರೆ ಆಗ್ಬೋದು, ಭೀಮಾ ಕೋರೆಗಾಂವ್ ಆಗ್ಬೋದು ಮತ್ತು ದೀಕ್ಷಾ ಭೂಮಿ ಆಗ್ಬೋದು. ಈ ಮೂರು ಕಾರ್ಯಕ್ರಮಗಳನ್ನು ಸತತವಾಗಿ ಜಿಗಣಿ ಶಂಕರ್ ಸಾಹೇಬರು ನಡ್ಸ್ಕೊಂಬರ್ತಾಯಿದ್ರು. ಅದರಲ್ಲಿ ನಾವು ಸಹ ಪಾಲ್ಗೊಳ್ತಿದ್ವಿ. ಜಿಗಣಿ ಶಂಕರ್ ಸಾಹೇಬರ ನಂತರ ಅವರ ಮಗ ಪ್ರಜ್ವಲ್ ಶಂಕರ್ ಅವರ ನೇತೃತ್ವದಲ್ಲಿ ನಾವು ಪಾಲ್ಗೊಳ್ತಿದ್ವಿ. ಈ ದಿನ ಈ ಒಂದು ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಚೈತ್ ಚೈತ್ಯಭೂಮಿಯ ಯಾತ್ರೆಗೆ ಚಾಲನೆಯನ್ನು ನೀಡಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬಿ ಟಿ ಎಂ ಲೇಔಟ್ನ ನರಸಿಂಹಣ್ಣವರು, ನಮ್ಮ ಕೆ ಕೆ ಮುನಿಚೌಡಪ್ಪನವರು, ಸಹೋದರರು ರಾಜ್ಯಾಧ್ಯಕ್ಷರು ಅಂತ ಯಡವನಹಳ್ಳಿ ಕೃಷ್ಣಣ್ಣವರು, ಮತ್ತು ನಮ್ಮ ರುದ್ರಪ್ಪ ಸರ್ ಅವರು, ಮತ್ತು ಚಿನ್ನಪ್ಪ ಸರ್ ಅವರು, ಮೂರ್ತಿ ಸರ್, ನಮ್ಮ ಪ್ರವೀಣ್ ಸರ್ ಅವರು, ಕುಮಾರ್ ಸರ್ ಅವರು, ಎಲ್ಲ ನಮ್ಮ ಹಿರಿಯರು ಭಾಗವಹಿಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕರ್ನಾಟಕ ರಿಪಬ್ಲಿಕನ್ ಸೇನಾ ಕಾರ್ಯಕರ್ತರಿಗೆ ಅಭಿನಂದನೆಗಳು ಸಲ್ಲುತ್ತಾ, ಪ್ರತಿ ವರ್ಷದಂತೆ ಜಿಗಣಿ ಶಂಕರ್ ಸಾಹೇಬರದ ಜೀವಿತಾವಧಿ ಕಾಲದಲ್ಲಿ ಯಾವ ರೀತಿ ಯಾವ್ಯಾವ ಯಾತ್ರೆಗಳನ್ನು ನಡೆಸಿದರೆ ಅದೇ ಯಾತ್ರೆಗಳನ್ನು ಈಗಿನ ರಾಜ್ಯಾಧ್ಯಕ್ಷರಾದಂಥ ಅವರ ಸುಪುತ್ರರಾದಂಥ ಪ್ರಜ್ವಲ್ ಶಂಕರ್ ಸಾಹೇಬರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದೂ ಸಹ ಅಂಬೇಡ್ಕರ್ ಸ್ಟ್ಯಾಚ್ಯೂಗಳನ್ನು ಸ್ವಚ್ಛಗೊಳಿಸಿ ಮುಂಬೈ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಪ್ರತಿ ವರ್ಷ ಈ ವರ್ಷ ಸಹ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆ ಮುಂಬೈ ಯಾತ್ರೆಯನ್ನು ಕೈಗೊಳ್ತದೆ. ಎಲ್ಲರಿಗೂ ಜೈ ಭೀಮ್.
ನೂರಾರು ಕೋಟಿ ಜನಿಸಿದಂಥ ಮಾನವತೆ ಮಾನವತಾವಾದಿಗಳಲ್ಲಿ ಅಪರೂಪವಾಗಿ ನೆಲೆಸಿರುವಂಥ ನೆಲೆಸಿಕೊಳ್ಳುವಂಥ ಹಾಗೂ ಜ್ಞಾಪಿಸಿಕೊಳ್ಳುವಂಥ ವಿಶ್ವಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಏನು ಅವರು ಅಂತ್ಯ ಆದರು ಡಿಸೆಂಬರ್ ಆರು, ಆ ದಿನವನ್ನು ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಸಮುದಾಯಕ್ಕೆ ಒಂದು ಮಾದರಿಯಾದಂಥ ತಮ್ಮದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿದ್ದಂಥ ಬ ಜಿಗಣಿ ಶಂಕರ್ ಸರ್ ಅವರ ನೇತೃತ್ವದಲ್ಲಿ ಏನು ನಡೀತಾ ಇತ್ತು ಮುಂಬೈ ಮಹಾಯಾತ್ರೆ, ಇದು ಹತ್ತನೇ ವರ್ಷದ ಮುಂದ ಮುಂಬೈ ಮಹಾಯಾತ್ರೆ. ಈ ಒಂದು ಹತ್ತನೇ ವರ್ಷದ ಮುಂಬೈ ಯಾತ್ರೆ ಮಹಾಯಾತ್ರೆಯಲ್ಲಿ ಹತ್ತು ಹತ್ತು ವರ್ಷಗಳ ಪೂರೈಸಿ ಇದು ಹನ್ನೊಂದನೇ ವರ್ಷಕ್ಕೆ ಕಾಲಿರಿಸಿದೆ. ಹಾಗಾಗಿ ಈ ಒಂದು ಮಹಾಯಾತ್ರೆಯಲ್ಲಿ ತ ಸಮುದಾಯದ ಎಲ್ಲ ಬಂಧುಗಳಲ್ಲಿ ವಿನಂತಿಸ್ಕೊಳ್ಳೋದೇನಂತಂದರೆ, ಬಾಬಾ ಸಾಹೇಬರ ಆದರ್ಶಗಳು, ಅವರ ಸಮಾನತೆ ತತ್ವ ಹಾಗೂ ಮಾನವತಾವಾದಿಯ ಸಿದ್ಧಾಂತ ಏನಿತ್ತು ಅದನ್ನೆಲ್ಲರನ್ನೂ ಅಳವಡಿಸ್ಕೊಂಡು ಈ ಒಂದು ಚೈತ್ಯಭೂಮಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಜೊತೆಗೂಡಬೇಕು ಅಂತಂದ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.